ಹೆವಿ ಗಾಳಿ ಇದೆ. ಮಾತ್ರ ನಿಜವಾಗ್ಲೂ ಹುಷಾರಾಗಿರ್ಬೇಕು ಇಲ್ಲಿ ಬಂದಾಗ. ಸೊ ವಿಡಿಯೋ ಮಾಡೋರು ಯೂಟ್ಯೂಬರ್ಸ್ಗಳು. ತುಂಬಾ ಕಷ್ಟಪಟ್ಟು ವೀಡಿಯೋಗಳು ಮಾಡ್ತಿರ್ತಾರೆ. ಹಾಗೆ ನೀವು ಇದಕ್ಕೆ ಸಪೋರ್ಟ್ ಮಾಡಬೇಕು. ಸೊ ನಿಮ್ಮ ಸಪೋರ್ಟ್ ಇಲ್ದಿರ ಯಾವುದೂ ಆಗೋದಿಲ್ಲ. ಈ ಒಂದು ನಿಮ್ಮ ಒಂದು ಸಪೋರ್ಟ್ ಅಂದರೆ ನಿಮ್ಮ ಒಂದು ಮೆಚ್ಚುಗೆ, ಅದು ಲೈಕ್ ಮಾಡಿದ್ರೆ ನಾವು ಒಂದು ಸ್ವಲ್ಪ ಇನ್ನೂ ಈ ಥರ ವೀಡಿಯೋಗಳು ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೊಂದು ರಿಕ್ವೆಸ್ಟು, ನಮ್ಮ ವೀಡಿಯೋ ಅಂತಲಲ್ಲ, ಎಲ್ಲ ವೀಡಿಯೋಗಳು ಏನು ಯೂಟ್ಯೂಬರ್ಸ್ ಮಾಡ್ತಾಯಿದ್ದಾರೆ, ಸೊ ಆ ವೀಡಿಯೋಗಳಿಗೆಲ್ಲ ಲೈಕ್ ಮಾಡಿ, ಅವ್ರನ್ನೂ ಬೆಳೆಸಿ ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ. ಸೊ ನೋಡಿ, ಇವಾಗ ಅಲ್ಲೊಂದು ಮೊದಲನೇ ಇವಾಗ ಲಾಸ್ಟ್ ವ್ಯೂ ಇದೆ, ಅಲ್ಲಿಗೆ ಹೋಗ್ಬಿಡೋಣ. ಇಲ್ಲಿದೆ ನೋಡಿ ಪಾತಾಳ. ಇವಾಗ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಝೂಮ್ ಆಗಿ ತೋರಿಸ್ತೀನಿ. ಒಂದು ಝೂಮ್ ಆಗ್ತಿರೋ ಒಂದು ಪಿಕ್ಚರ್ ಕಾಣಿಸ್ತಿದೆಯಲ್ಲ, ಅದು ಬಂದು ಶಿವಗಂಗೆ. ಸೊ ಅಲ್ಲೂ ಹೋಗೋಣ. ಸೊ ಇವಾಗ ಇಲ್ಲಿ ಸುತ್ತಮುತ್ತ ಬೆಟ್ಟಗಳು ಇಲ್ಲೆಲ್ಲ ಕಾಣ್ತಿದೆಯಲ್ಲ, ಇಲ್ಲಿ ನಮಗೆ ಗೊತ್ತಿಲ್ದಿರೋಂತಹ ಒಂದೊಂದು ರೋಮಾಂಚನ ನಮಗೆ ಗೊತ್ತಿಲ್ದಿರೋ ವಿಷಯಗಳಿರುತ್ತೆ. ವಿಷಯ ಅಂದರೆ ನಮಗೆ ಗೊತ್ತಿಲ್ದಿರೋ ಜಾಗಗಳು, ವಿಸ್ಮಯಕಾರಿ ಜಾಗಗಳು. ಹಾಗೆ ಒಂದೊಂದು ಜಾಗದಲ್ಲೂ ಒಂದೊಂದು ಹಿಸ್ಟರಿ, ಒಂದೊಂದು ಒಂದೊಂದು ಇತಿಹಾಸ ಇರುತ್ತೆ. ಸೊ ನೀವು ನೋಡ್ಬೋದು. ನೋಡಿ, ಇವಾಗ ಅಲ್ಲಿ ಆನೆ ಇದೆ, ಮೀನಿದೆ, ಹಾಗೆ ಅಲ್ಲಿ ಒಂದು ಕಮಲ ಇದೆ. ಹಾಗೆ ಅಲ್ಲಿ ಪುಂಗಿ ಊದ್ತಾ ಇರೋಂಥ ವ್ಯಕ್ತಿ ಮತ್ತು ಹಾವನ್ನ ಹಿಡಿತಾರಂಥ ಒಂದು ಸನ್ನಿವೇಶ. ಹಾಗೆ ಮೇಲ್ಗಡೆ ಒಂದು ಏನೋ ಇದೆ, ಸೊ ಅದು ಗೊತ್ತಾಗ್ತಿಲ್ಲ. ಅದೇ ಇದು ಒಂದು ಏನು ದೇವ್ರುಗಳಿಂದ ಇರುತ್ತಲ್ಲ, ಕೀರ್ತಿಮುಖ ಅಂತ ಇರುತ್ತಲ್ಲ, ಅದು ಇರ್ಬೋದು ಅಂದ್ಕೊತೀನಿ. ಸೊ ಈ ದಾರಿ ಇದೆ, ಇದು ಎಲ್ಲೋಗುತ್ತೆ ಅಂತ ನೋಡೋಣ. ಫಸ್ಟ್ ಟೈಮಲ್ಲ ಬಂದಿರೋದು. ಸೊ ಇದು ಇಲ್ಲಿ ನೋಡ್ತಾ ಇದ್ರೆ ಮೆಟ್ಲುಗಳು ಬಣ್ಣದ್ದು ಕಲರ್ ನೋಡ್ತಿದ್ರೆ ವೀರಾಂಜನೇಯ ಸ್ವಾಮಿ ಇಲ್ಲ ಆಂಜನೇಯ ಸ್ವಾಮಿ, ಶ್ರೀರಾಮನ ಒಂದು ದೇವಸ್ಥಾನ ಇರ್ಬೋದು.
ಗೆಸ್ ಮಾಡಿತ್ತು ಕರೆಕ್ಟು, ಇದು ವೀರಾಂಜನೇಯ ಸ್ವಾಮಿ ಅಂತಲೇ. ನಿಜಕ್ಕೂ ಪುಣ್ಯ ಅಂತಲೇ ಹೇಳ್ಬೋದು. ಈ ಥರ ಒಂದು ದೇವ್ರನ್ನ ದರ್ಶನ ಮಾಡೋದು ಸಖತ್ ಖುಷಿ ಆಗ್ತಿದೆ. ನೋಡಿ, ಎಲ್ಲ ಆಲ್ರೆಡಿ ಬೆಟ್ಟನ ಹತ್ಬಿಟ್ಟು ಎಲ್ಲ ಹೋಗ್ತಾ ಇದ್ದಾರೆ. ಇವಾಗ ಸಿದ್ದರಸ್ವಾಮಿದು ಒಂದು ದರ್ಶನ ಮಾಡೋಣ. ಇವಾಗ ಒಳಗಡೆ ಹೋಗ್ಬೇಕು ಸಿದ್ದರಸ್ವಾಮಿಗೆ ಒಂದು ದರ್ಶನ ಮಾಡೋಕ್ಕೆ. ಸೊ ಗಾಳಿ ಏನು ಕೇಳಿಸ್ತಾ ಇಲ್ಲ ನೋಡಿ. ಇದೇ ಲಾಸ್ಟ್ ವ್ಯೂ ಪಾಯಿಂಟು ಇದೇ. ಇಲ್ಲಿ ಸಿದ್ದಸ್ವಾಮಿದು ಬೆಟ್ಟ ಲಾಸ್ಟ್ ವ್ಯೂ. ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ವಾಮಿದು ಒಂದು ದೇವಸ್ಥಾನನ ಒಳಗಡೆ ವಿಡಿಯೋ ಮುಖಾಂತರ. ಸೊ ಒಳಗಡೆ ಹೋಗ್ಬೋದು ನೋಡಿ. ಇದು ಗುಹೆಗಳ ಥರ, ಇಲ್ಲೆಲ್ಲ ಒಳಗಡೆ ಹೋಗ್ಬೋದು. ನಿಜಕ್ಕೂ ಅದ್ಭುತ ಅನಿಸ್ತು, ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಸೊ ಇಲ್ಲಿ ಪ್ರದಕ್ಷಿಣೆ ಕೂಡ ಹಾಕ್ಬೋದು, ಆ ಥರ ಒಂದು ಜಾಗ ಇದೆ ಇಲ್ಲಿ ಇದೆ. ಸೊ ಹೆಂಗೆ ಹೋಗಿ ಹೆಂಗೆ ಬೇಕಾದ್ರೂ ಬರ್ಬೋದು. ಸೊ ನೋಡಿ, ಇಲ್ಲಿ ಮಸೀದಿ ಕೂಡ ಇದೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ನನಗನ್ಸುತ್ತೆ ಈ ಜಾಗ ನೋಡ್ತಾ ಇದ್ರೆ ನಿಜಕ್ಕೂ ಅಜಂತ ಎಲ್ಲೋರ ಒಂದು ಬೆಟ್ಟಗಳು ನೆನಪಿಗೆ ಬರುತ್ತೆ, ಆ ಥರ ಒಂದು ಫೀಲ್ ಆಗುತ್ತೆ. ಇನ್ನೊಂದು, ಇಲ್ಲಿ ಸಾಕ್ಷಾತ್ ಪರಶಿವನೇ ಈ ಒಂದು ಜಾಗನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಅನ್ಸ್ಬೋದು. ಆ ಥರ ಗೆಸ್ ಮಾಡ್ಬೋದು. ಇವಾಗ ದೇವ್ರುಗಳೆಲ್ಲ ಇದೇ ಥರನೇ ಜಾಗ ಆಯ್ಕೆ ಮಾಡ್ಕೊಳ್ಳೋದು. ಇಲ್ಲಿ ದೊಣೆ ಇದೆ. ಸೊ ನೋಡಿ, ವರ್ಷ ಪೂರ್ತಿ ಇಲ್ಲಿ ನೀರಿರುತ್ತೆ. ಇಲ್ಲಿ ಸಖತ್ ನಿಜಕ್ಕೂ ಆಶ್ಚರ್ಯ, ಸಖತ್ ಖುಷಿ ಆಯಿತು. ನಮಃ ಶಿವಾಯ, ನಮಃ ಶಿವಾಯ. ಸೊ ಇಳಿತಾ ಇದ್ದೀವಿ. ನಿಜಕ್ಕೂ ಪೀಸ್ಫುಲ್ ಅನಿಸ್ತು, ತುಂಬ ಚೆನ್ನಾಗಿತ್ತು. ನಿಜಕ್ಕೂ ಒಳ್ಳೆ ಫೀಲ್ ಕೊಡುತ್ತೆ. ಒಂದೊಳ್ಳೆ ಏನು ಟ್ರೆಕ್ಕಿಂಗ್ ಅಂತಲೂ ಹೇಳ್ಬೋದು, ಒಂದೊಳ್ಳೆ ನೇಚರು, ಹಾಗೆ ಒಂದು ಒಳ್ಳೆ ಪ್ರಕೃತಿ ನೋಡ್ಬೋದು. ಸಖತ್ತಾಗಿದೆ. ಸೊ ನೀವು ಟ್ರೆಕ್ಕಿಂಗ್ ಅಂತ ಆದರೂ ಬನ್ನಿ, ಸೊ ಇಲ್ಲ ಹಾಗೆ ಒಂದು ಸಿದ್ಧರ ಬೆಟ್ಟನ ನಾವು ನೋಡಬೇಕು, ಸೊ ಹಾಗೆ ನೋಡಬೇಕು ಅಂತ ನಾನು ಬನ್ನಿ. ಯಾವ ಥರ ನೀವು ನೋಡ್ತೀರಾ ಹಾಗೆ ನಮ್ಮ ಒಂದು ಪ್ರಕೃತಿ, ಇಲ್ಲಿರೋ ಒಂದು ನೈಸರ್ಗಿಕ ಒಂದು ಪ್ರಕೃತಿ ಇದೆಯಲ್ಲ, ನಿಜವಾಗ್ಲೂ ಸಖತ್ತು ಅದ್ಭುತ, ಸಖತ್ತು ಖುಷಿ ಆಯಿತು. ಸೊ ಇಲ್ಲಿ ಒಂದು ಗುಹೆ ಇದೆ, ನಿಮ್ಗೆ ತೋರ್ಸೋದು ಮರ್ತ್ಬಿಟ್ಟಿದ್ದೆ. ಸೊ ಹೋಗ್ಬೇಕಾದ್ರೆ ಇಲ್ಲಿ ಸಿಗುತ್ತೆ ನೋಡೋಕ್ಕೆ. ಸೊ ಇಲ್ಲಿ ಒಳಗಡೆ ಹೋಗಬೇಕು. ಇಲ್ಲಿ ಹಾಕಿದ್ದಾರೆ ಅಂದರೆ ಪಾರ್ವತಿ ಪರಮೇಶ್ವರರ ಒಂದು ಸುಬ್ರಹ್ಮಣ್ಯ, ಒಂದು ಶ್ರೀ ನಾಗಕನ್ಯೆ, ಶ್ರೀ ಗಾಯತ್ರಿ ದೇವಿ, ಶ್ರೀ ಕಾಲಭೈರವೇಶ್ವರ, ಶ್ರೀ ವೀರಭದ್ರ ಸ್ವಾಮಿ ಅವರ ಒಂದು ಗುಹೆ ಇದೆ. ಆ ಗುಹೆನ ನಾವು ನೋಡೋಣ ಇವಾಗ. ಸೊ ಗೊತ್ತಿಲ್ಲ, ವೀಡಿಯೋಲ್ಲಿ ಎಂತಾದರೆ ಸಾರಿ ದಯವಿಟ್ಟು. ಸೊ ಇದು ನಾವು ಹೋಗ್ತಾ ಇರೋದು ನೋಡೋದು ಇದೆ ಒಂದು ಗುಹೆ. ಈ ಗುಹೆ ಒಳಗಡೆ ಏನೂ ಇಲ್ಲ, ಬಟ್ ಅಂದರೆ ಇಲ್ಲಿ ಶಿವ ಪಾರ್ವತಿಯವರ, ವೀರಭದ್ರ ಸ್ವಾಮಿಯವರ, ಗಾಯತ್ರಿ ದೇವಿಯವರ ಒಂದು ಇದು ಏನು ಗುಹೆ ಅಂತಲೇ ಹೇಳ್ಬೋದು. ನೋಡಿ, ಆಗಿನ ಕಾಲದಲ್ಲೆಲ್ಲ ಬಳಸ್ತಿದ್ದಂತಹ ಒಂದು ಅಡುಗೆ ತಯಾರಿಸೋಕ್ಕೆ ಕಲ್ಲುಗಳು. ಸೊ ನಾವೆಲ್ಲೇ ಹೋದರೂ ಏನೇ ಮಾಡಿದ್ರೂ ಇಲ್ಲಿ ಒಂಥರ ಈ ಥರ ಜಾಗಗಳನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದು ಇದೊಂದು ಒಂದು ಆಶಯ. ಸೊ ಇನ್ನೊಂದು ಮುಖ್ಯವಾಗಿ ಒಂದು ವಿಷಯ ಹೇಳಬೇಕು ಅಂದರೆ, ಸೊ ಈ ಜಾಗಕ್ಕೆ ಬಂದಾಗ ನೀವು ಡೇ ಪೂರ್ತಿ ಅಂದರೆ ಫಸ್ಟು ಬೆಳಗ್ಗೆನೇ ಬೇಗ ಬಂದು ಇಲ್ಲೆಲ್ಲನೂ ಅಂದರೆ ಯಾವ ಜಾಗನೂ ಬಿಡ್ದಿರ ನೋಡಬೇಕು ಅಂದರೆ, ಸೊ ನೀವು ಕಂಪ್ಲೀಟಾಗಿ ಬಂದು ಇಲ್ಲಿ ಪೀಸ್ಫುಲ್ಲಾಗಿ ಒಂದು ಪೇಷನ್ಸಾಗಿ ಎಲ್ಲ ಜಾಗನೂ ನೋಡ್ಬೋದು. ಅಂದರೆ ಇಲ್ಲಿ ಸುತ್ತಮುತ್ತ ಈ ಬೆಟ್ಟದಲ್ಲಿ ದೇವಸ್ಥಾನಗಳಿದೆ. ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ಹಿಸ್ಟೋರಿಕಲ್ ಜಾಗಗಳು, ಹಾಗೆ ನಮಗೆ ಗೊತ್ತಿಲ್ದಿರೋಂಥ ವಿಸ್ಮಯಕಾರಿ ಜಾಗಗಳು ಎಲ್ಲ ಇದೆ. ಸೊ ಅದಕ್ಕೆ ನೀವು ಯಾರಾದರೂ ಬಂದರೆ, ನೀವು ಬಂದರೆ ಈ ಜಾಗದಲ್ಲಿ ಪೀಸ್ಫುಲ್ಲಾಗಿ ಆರಾಮಾಗಿ ಬಂದು ನಿಧಾನವಾಗಿ ಎಲ್ಲನೂ ನೋಡಿಕೊಂಡು ಖುಷಿಯಾಗಿ ಈ ಒಂದು ಜಾಗದಲ್ಲಿ ನಿಮ್ಮ ಒಂದು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಹೋಗಿ ಅಂತ ಹೇಳ್ತಾ, ಸೊ ಇವಾಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ವೀಡಿಯೋನ ಎಂಡ್ ಮಾಡೋ ಟೈಮಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದಲ್ಲಿ ಆಂಜನೇಯ ಸ್ವಾಮಿ ಅಂತ ಒಂದು ತೋರಿಸ್ಬೇಕಾಯಿತು ನಿಮಗೆ, ನಾನು ಹೋಗ್ತಾ ತೋರಿಸ್ತೀನಿ.
ಇನ್ನೊಂದು, ಇದೆಲ್ಲ ತುಂಬ ಕಷ್ಟಪಟ್ಟು ನಿಮಗೋಸ್ಕರ ಅಂತ ಮಾಡಿರೋಂಥ ಒಂದು ವಿಡಿಯೋ ಇದು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನೇನಾದರೂ ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ತಿದ್ಕೊಳ್ತೀನಿ. ಸೊ ಹಿಂದೆ ನೋಡಿ, ಒಂದು ಬ್ಯಾಕ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ವ್ಯೂ, ಅಲ್ಲಿ ಸಿದ್ಧಗಂಗಾ ಅಲ್ಲ, ಸಿದ್ದೇಶ್ವರ ಸ್ವಾಮಿ, ಸಿದ್ಧಸ್ವಾಮಿದು ಒಂದು ಇದಿದೆ, ನಾವು ತೋರಿಸ್ತೀವಲ್ಲ ಅದೇ ಅದು. ಸೊ ಎಲ್ರಿಗೂ ಸಿದ್ದಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ನೀವು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ನಮಗೆ ಒಂದು ಸಪೋರ್ಟ್ ಸಿಗುತ್ತೆ. So let's do watch and please support. ಒಂದು ಲೈಕ್ ಮಾಡೋದ್ರ ಮುಖಾಂತರ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಈ ಥರ ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಶಿವ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಸೊ ಅಂತ ಹೇಳ್ತಾ, ನಮ್ಮ ವಿಡಿಯೋನ ನೋಡಿದ್ದಕ್ಕೆ ಕಂಪ್ಲೀಟಾಗಿ thank you so much for watching. Next ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಸೊ ಎಲ್ರಿಗೂ ಧನ್ಯವಾದಗಳು. Thank you so much for watching. Bye.